ಡಾರ್ಲಿಂಗ್, ಡಾರ್ಲಿಂಗ್.
ಏನು?
ಯಾಕೆ ಡಾರ್ಲಿಂಗ್, ಯಾಕೆ ಒಂಥರ ಡಲ್ ಆಗಿದೆಯಾ?
ನಾನೇ ಡಲ್ಲಿರನೆ, ನಾನೇ ಕಪ್ಪ ಡಲ್ಲಿರನೆ, ಯಾವ ಡಲ್ಲು ಇಲ್ಲ ಎಂಥದ್ದು ಇಲ್ಲಕ್ಕ, ಸುಮ್ಕಿರಿ. ನಾನೇ ಡಲ್ಲಿರನೆ.
ಮಕ್ಕಳೆಲ್ಲ, ಮಕ್ಕಳು ಕಾಣ್ತಾನೆ ಇಲ್ಲ. ಎಲ್ಲಿಗೂ ಹೋದ್ರು ನನ್ನ ಮಕ್ಕಳು?
ಬಾಯಲ್ಲಿ ಮುಣ್ಣಾಕ ತಿಥಿ ಮಾಡ, ಹೊಪ್ಪ ಮಾಡ, ಗುದ್ದ ತೆಗಿಯ ಮುಂಡೆವು. ಅದರ್ದ್ರ ಮುಂಡೆವು ಹೆಸ್ರು ಎತ್ಬೇಡಿ ನೀವು. ಅಲ್ಲ, ನಾವು ಇಷ್ಟೊಂದು ಪ್ರೀತಿ ತೋರ್ತಾ ಇದ್ರು ನೀವು ಎಷ್ಟು ಪ್ರೀತಿ ತೋರ್ತಾ ಇದ್ರಿ ನೀವು? ಸ್ವಂತ ಮಕ್ಕಳಿಗಿಂತ ಹೆಚ್ಚು ಅಂತ ನೋಡ್ಕೊತಿತ್ತಿಲ್ವಾ? ನಿಯತ್ತಿಲ್ಲ ನಾಯಿ ಮುಂಡೆವು. ಮೊದ್ಲೇ ಅವ್ರ ಅಪ್ಪನಂಗೆ ಕಂತ ಹಾಕಿ ಮುಂಡೆವು ನಿಯತ್ತಿಲ್ಲ. ಬೇವರ್ಸಿ ಮುಂಡೆವು. ಅಮ್ಮ ಬಂದಿದ್ಲು ಕಿತ್ತೋದ್ ಮುಂಡೆ. ನನ್ನ ಗಂಡ ಇಲ್ವಾ, ಹಿರಿ ಗಂಡ, ಅವ್ರ ಅಜ್ಜಿ. ಆ ಮುಂಡೆ ಬಂದು ಕರ್ದರ್ಶನ ಹೊಂಟೆ ಹೋದಕ್ಕನ್ ಮರೇ. ಹಾಂ, ಹೇಳಿ ನೀವೇ, ಎಷ್ಟು ಪ್ರೀತಿ ತೋರಿಸ್ತಿದ್ರಿ ನೀವು? ನಿಮ್ಗಿಂತ ಯಾರು ಪ್ರೀತಿ ತೋರಿಸ್ತಿದ್ರು? ಆ.
ಹಾಂ ಡಾರ್ಲಿಂಗ್, ಏನು ಹೇಳ್ತಾ ಇದೀಯಾ ನೀನು? ಏನು ಹೇಳ್ತಾ ಇದೀಯಾ ಡಾರ್ಲಿಂಗ್? ಆ ಮಕ್ಕಳನ್ನ ನನ್ನ ಸ್ವಂತ ಮಕ್ಕಳು ಅಂತ ನಾನು ತಿಳ್ಕೊಂಡಿದ್ದೆ. ನಾನು ಅಷ್ಟು ಪ್ರೀತಿ ಮಾಡ್ತಿದ್ದೆ. ಯಾಕೆ ಡಾರ್ಲಿಂಗ್, ಯಾಕೆ ನಾನು ಬಿಟ್ಬಿಟ್ಟು ಹೊಂಟೋದ ಮಕ್ಕಳು? ನನ್ನ ಮಕ್ಕಳು ಯಾಕೆ ಹೊಂಟೋದ್ರು ಡಾರ್ಲಿಂಗ್? ಡಾರ್ಲಿಂಗ್, ನನ್ನ ಮಕ್ಕಳು ಯಾಕೆ ಹೊಂಟೋದ್ರು ನಾನು ಬಿಟ್ಬಿಟ್ಟು? ಡಾರ್ಲಿಂಗ್, ಡಾರ್ಲಿಂಗ್, ನಾನು ಬಿಟ್ಬಿಟ್ಟು ಹೊಂಟೋಗೋರಲ್ಲ.
ಇರೋದೇ ಹೇಳ್ತಾ ಇರೋದು, ಬಿಟ್ಬಿಟ್ಟೋದು ಅಂತ ಹೇಳ್ತಾ ಇಲ್ವಾ ನಿಮಗೆ? ಸುಮ್ಕಿರಿ, ಯಾಕತ್ತೀರಿ? ನಾನೇ ಸುಮ್ಕಾಗಿಲ್ವಾ? ಹೋದ್ರು ಹೋಯ್ತವೆ ಹಾಳು ಬಿದ್ದಿ ಅಂತ. ನೀವ್ಯಾಕೆ ಬೇಜಾರು ಮಾಡ್ಕೊಂಡಿರಿ ನೀವು?
ಇಲ್ಲ ಡಾರ್ಲಿಂಗ್, ಮಕ್ಕಳ ಮೇಲೆ ನಾನು ತುಂಬ ಪ್ರೀತಿ ಇತ್ತು ನನಗೆ. ನಾನು ಸ್ವಂತ ಮಕ್ಕಳು ಅಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಈ ಥರ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಡಾರ್ಲಿಂಗ್. ನನ್ನ ಮಕ್ಕಳು ಬಿಟ್ಬಿಟ್ಟಿರೋಕ್ಕಾಗ್ತಾ ಇಲ್ಲ ನನಗೆ.
ಇಂಥ ಪ್ರೀತಿ ತೋರೋರು ಇರೋಕ್ಕೂ ಯೋಗ್ಯತೆ ಬೇಕಲ್ವಾ? ಪಾಪ ನೀವೇನು ಕಮ್ಮಿ ಮಾಡಿದ್ರಿ ನನಗೆ ಗೊತ್ತಿಲ್ವಾ? ಚೆನ್ನಾಗಿ ನೋಡ್ಕೊತಿದ್ರಿ. ನಿಮ್ಮಂಥ ದೇವ್ರಂತ ಮನ್ಸು ಜೊತೆ ಇರಕ್ಕೆ ಅವಕ್ಕೆ ಯೋಗ್ಯತೆ ಇಲ್ಲ, ಅದಕ್ಕೆ ಹೋಗವೆ. ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಹೋದ್ರು ಹೋದ್ರು, ಯಾಕೆ ಕೊಟ್ಟು ಹೋದ್ರು. ನಾವರು ನೆಮ್ಮದಿಗಿರ್ಬೋದು ಬಿಡಿ. ಆ ಮುಡೆವು ಅಂತ ಹೋಗಕ್ಕೆ ಸಹಿಸ್ತಿದ್ದಿಲ್ಲ, ಒಂದು ಬರತಕ್ಕೆ ಸಹಿಸ್ತಿದ್ದಿಲ್ಲ. ಎಲ್ಲಾರು ಹೋದ್ರೆ ಹೊಟ್ಟೆ ಉರ್ಕೊಂಡು ಸಾಯವು, ಅಳವು, ಕರೆಯವು. ಅಕ್ಕಪಕ್ಕದಲ್ಲಿ ನೋಡು, ಬಿಟ್ಟುಟ್ಟೋಗರೆ ಬಿಟ್ಟುಟ್ಟೋಗರೆ ಮಕ್ಕಳನ್ನೋರು. ಈಗ ಎಲ್ಲ ತಪ್ಪೇ ಹೋಯ್ತು, ಆರಾಮಾಗಿ ತಿರ್ಕೊಂಡು ಸುತ್ಕೊಂಡು ಇರಕಾಯ್ತು. ಸುಮ್ಕಿರಿ. ಆ ಮುಂಡೆವು ಧರ್ಮ ದಾನ ಧರ್ಮ ಎಲ್ಲಿ ಇದ್ದದ್ದು? ಪಾಪ ನೀವು ಅಷ್ಟು ಆಸೆ ಮಾಡಿದ್ರಿ ಸ್ವಂತ ಮಕ್ಳಿಗಿಂತ ಹೆಚ್ಚಾಗಿ ಅಂತ. ಆದ್ರೆ ಅದು ಉಳಿಸ್ಕೊಳ್ಳೋ ನಿಯತ್ತಿದ್ದದ ಆ ಮುಂಡೆವಕ್ಕೆ. ನಿಯತ್ತಿಲ್ದ ತಾನು ಹೋಗಿದ್ದು. ಹಾಳು ಬಿದ್ದು ಹೋಲಿ ಬಿಡಿ, ಆರಾಮಾಗಿ ಇರಕಾಯ್ತದ ನಾನು ನೀವೇ.
ಹೇಗೆ ಆರಾಮಾಗಿರೋಕ್ಕಾಗುತ್ತೆ ಡಾರ್ಲಿಂಗ್? ಹೇಗೆ ಆರಾಮಾಗಿರೋಕ್ಕಾಗುತ್ತೆ ನೀನೇ ಹೇಳು. ನಿಜವಾಗ್ಲೂ ಡಾರ್ಲಿಂಗ್, ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ? ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ಡಾರ್ಲಿಂಗ್? ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ ಡಾರ್ಲಿಂಗ್. ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ.
ಏನು ಮಾಡೋಕ್ಕದದು? ಎಲ್ಲ ಹಣೆ ಬರ ಬುಡಿ, ಹೋದ್ರು ಹೋಯ್ತವಂತೆ. ನಾವೇ ಅಷ್ಟು ಪ್ರೀತಿ ತೋರಿವಿ. ಅಯ್ಯೋ ಬಂದ್ವಲ್ಲ ನನ್ನ ಮಕ್ಕಳು ಅಂತ ನಾನು ಆಸೆ ಮಾಡ್ಕೊಂಡು ಇಸ್ಕೊಂಡಿತ್ತಿಲ್ವ? ಅವು ಕಿರ ಯೋಗ್ಯತೆ ಇಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ ಬಿಡಿ, ತಲೆಗೆಡ್ಸ್ಕೊಬೇಡಿ.
ಅವ್ರು ಏನು ಕೇಳಿದ್ರು ತಂದು ಕೊಡ್ತಿದ್ದೆ. ಇವಾಗ್ಲೂ ಇವಾಗ್ಲೂ ಕ್ರೀಮ್ ಬೆಡ್ ಬೇಕು ಅಪ್ಪ ಅಂತ ಒಂಥರ ಹೇಳಿದ್ರು, ಅದಕ್ಕೆ ತಂದಿದ್ದೀನಿ. ಅಷ್ಟು ಬೇಗ ಹೊಂಟೋಗಿದ್ದಾರಲ್ಲ. ಕ್ರೀಮ್ ಬೆಡ್ ತಿನ್ಬಿಟ್ಟು ಹೊಂಟೋಗಿದ್ರೆ ನನಗೆ ಎಷ್ಟು ಸಂತೋಷ ಆಗ್ತಿತ್ತು ಗೊತ್ತಾ? ನಿಜವಾಗ್ಲೂ ನಿಜವಾಗ್ಲೂ ತುಂಬ ಪೇನ್ ಆಗ್ತಾಯಿದೆ ನನಗೆ. ಮನಸ್ಸಿಗೆ ತುಂಬ ಬೇಜಾರಾಗ್ತಾ ಇದೆ.
ಇದೊಳ್ಳೆ ಸರಿ ಆಯ್ತಲ್ಲ, ನಾನೇ ಬೇಜಾರು ಮಾಡ್ಕೊಂಡಿಲ್ಲ, ನೀವು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಏಯ್, ಇದೊಳ್ಳೆ ಸರಿ ಆಯ್ತು, ಹೋದ್ರು ಹೋಲಿ ಸುಮ್ಕಿರಿ ಅಂತ ಹೇಳ್ತಾ ನಿಮಗೆ ಒಂದ್ಸತಿ ಅರ್ಥ ಆಯ್ಕಿಲ್ವಾ? ನನಗಿಂತ ಹೆಚ್ಚಾಗಿ ನೀವೇ ಆಡ್ತಾ ಇದ್ದೀರಲ್ಲ, ಯಾಕೋ ಜಾಸ್ತಿ ಆಯ್ತು ಕಂದ್ಬಿಡಿ.
ಆಗಲ್ಲ ಡಾರ್ಲಿಂಗ್.
ಆಗೂ ಇಲ್ಲ ಈಗೂ ಇಲ್ಲ. ಈಗ ಸಾಮಾನು ತರಬೇಕು ಅಂದ್ರೆ ತಕ ಬಂದ್ರ, ಸಾಮಾನು ತಕ ಬನ್ನಿ ಅಂದಿದ್ನಲ್ಲ ತಂದ್ರೆ?
ಅಯ್ಯೋ ಡಾರ್ಲಿಂಗ್, ಎಲ್ಲಿ ಡಾರ್ಲಿಂಗ್, ಸಾಮಾನಿಗೆ ಕಾಸಿರಲಿಲ್ಲ. ಇಪ್ಪತ್ತು ರೂಪಾಯಿ ದುಡ್ಡಿತ್ತು. ಇಬ್ಬರು ಗೊತ್ತತ್ತು ರೂಪಾಯಿದು ಕ್ರೀಮ್ ಬೆಡ್ ತಗೊಬಂದೆ.
ಅಯ್, ನಿಮ್ಗೆ ಹೇಳ್ತಾರೆ ಅರ್ಥ ಆಯ್ತಲ್ವಾ? ಮನೆ ಒಳಗೆ ಒಂದು ಸಾಮಾನ್ಯ ಒಂದು ಜೀರಿಗೆ ಮೆಣಸಿಲ್ಲ, ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋದ್ರೆ ಹೋಗ್ನಿಲ್ವಾ?
ಅಯ್ಯೋ ಡಾರ್ಲಿಂಗ್, ಇವತ್ತು ಕೆಲಸ ಇರಲಿಲ್ಲ. ಯಾರ ಹತ್ರನೂ ಇಪ್ಪತ್ತು ರೂಪಾಯಿ ಸಾಲ ಇಸ್ಕೊಂಡೆ ಮಕ್ಳಿಗೋಸ್ಕರ. ಅದಕ್ಕೆ ಇಪ್ಪತ್ತು ರೂಪಾಯಿಗೆ ಎರಡು ಬಂದು ತಗೊಬಂದೆ. ಅದೂ ತಿನ್ನಕ್ಕೆ ಮಕ್ಕಳಿಲ್ವಲ್ಲ.
ಅಯ್ಯೋ ಶಿವನೇ ಕತ್ ಹೋಗು. ಅಲ್ಲ, ಇವತ್ತು ಕೆಲ್ಸಕ್ಕೆ ಹೋಗ್ಬಿಟ್ಟು ಸಾಮಾನು ತತ್ತೀನಿ ಅಂದ್ರೆ ತರ್ನಿಲ್ವಾ?
ಇಲ್ಲ ಡಾರ್ಲಿಂಗ್, ಇಲ್ಲ, don't worry darling. ಎರಡು ಕ್ರೀಮ್ ಬೆಡ್ ಇದೆಯಲ್ವಾ, ತಿನ್ಬಿಟ್ಟು ನೀರು ಕುಡ್ಕೊ ಮಲ್ಕೊಬಿಡೋಣ. ಇನ್ನೇನು, ಮಕ್ಕಳೇ ಹೋದ್ಮೇಲೆ ಯಾವ ಊಟ ಕಟ್ಕೊಂಡೇನು, ಏನು ಕಟ್ಕೊಂಡೇನು, ನಮ್ಮ ಜೀವನ ನೀವು ಎಷ್ಟು.
ಆ ಕುಣಿನಾದ್ರೂ ನೆಲ ಡೊಂಕೋತಿದ್ರಂತೆ, ಹಂಗೆ ತರ್ನಾರ್ತ್ಗೆ ಏನೇನೋ ಮಾತಾಬೇಡಿ ನೀವು. ಓ ಸರಿ, ಅಲ್ಲ ಅವತ್ತಿಂದ ಅಷ್ಟು ಚೆನ್ನಾಗಿ ತಂದು ಕೊಡ್ತಿದ್ದವ್ರು ಈಗ ಇದ್ದಕ್ಕಿದ್ದಂಗೆ ಏನೋ ತರ್ದಂಗಾಗಿದ್ದೀರಿ ಅಲ್ಲ ನೀವು. ಈಗ ಅವನು ಬಿಟ್ಬಿಟ್ಟು ಬಂದಿನಿ, ಈಗ ಏನಾಗಬೇಕು ಅಂತ ಏನ್ ಮಾಡಿದಿರಿ ನೀವು? ಆ
ನಿನಗೆ ಸ್ವಲ್ಪ ಮನ್ಸತ್ವ ಇಲ್ವಾ? ಮಕ್ಕಳು ಹೊಂಟೋಗಿದ್ದಾವೆ, ಏನು ತಿನ್ಬೇಕಾ? ಏನು ತಿನ್ಬೇಕು ನೀನು? ನಿನಗೆ ಮನ್ಸತ್ವ ಇಲ್ಲ ನಿನಗೆ. ಮಕ್ಕಳು ಚಿನ್ನಂತ ಮಕ್ಕಳೇ ಹೋದ್ಮೇಲೆ ಇನ್ನೇನು ಬೇಕು ನಮಗೆ? ಸುಮ್ಮನಿರು.
ಅಯ್ಯ ಅದೇ ಈಗ ಸುಮ್ಮನೆ ಹೇಳಕ್ಕಿಲ್ಲ, ನಾಳೆಕಿಂದ ಎದ್ದಿ ಕೆಲ್ಸಕ್ಕೆ ಹೋಗು ನೀನು. ಈಗ ಏನು ಹಸ್ಕೊಂಡಿರವ? ಯಾರ ಮನೆಗೆ ಹೋಗಿ ಕೇಳೋಣ ಈಗ ಇಷ್ಟೊತ್ನಲ್ಲಿ ಅಷ್ಟೊತ್ತಿನಲ್ಲಿ? ಒಳ್ಳೆ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ. ಏ ಅದೇ ಅದೇನೋ ಕತ್ತೆಗೊಂದು ಕೊತ್ತಿದೇವೆ ಅಂತಿದ್ರಂತೆ, ಹಂಗಾಯ್ತು ಕತೆ. ಒಳ್ಳೆ ಆಡ್ಬಾರ್ದು ಅವತಾರ ಆಡ್ತೀಯ ನೀನು. ತರ್ನಾರ್ತ್ಗೆ ಏನೇನೋ ನೆವೆಗಳು ಹುಡ್ಕ್ಬೇಡ ನೀನು, ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಡಾರ್ಲಿಂಗ್, ಏನು ಮಾತಾಡಲಿ ಡಾರ್ಲಿಂಗ್, ಏನು ಮಾತಾಡಲಿ? ನೀನು ಏನು ಹೇಳ್ತಾ ಇದೆಯಾ ಡಾರ್ಲಿಂಗ್? ನಿಜಕ್ಕೂ ತಲೆ ಕೆಟ್ಟೋಗಿದೆ ನನಗೆ.
ಯಾವ ತಲೆನೂ ಕೆಡ್ಸ್ಕೊಬೇಡ, ಏನು ಕೆಡ್ಸ್ಕೊಬೇಡ, ಸುಮ್ಮನೆ ಇರೋದ್ ಕಲಿ ನೀನು, ಜಾಸ್ತಿ ಮಾತಾಡ್ಬೇಡ. ಅದೇನೋ ಅಂತಿದ್ರಂತೆ, ಹಂಗಾಯ್ತು ನಿನ್ ಕತೆ. ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು. ಎಷ್ಟ್ ಸತಿ ಹೇಳಾರ ನಿನ್ಗೆ? ಎಷ್ಟ್ ಸತಿ ಹೇಳಾರ ಹೇಳು? ಸುಮ್ಮನೆ ತಲೆ ಕೆಡ್ಸ್ಬಿಡ್ದು ಹಂಗೆ ಹುಚ್ಚಿಸ್ಬಿಡ್ತಾರೆ. ಏನು ಏನೇ ಸರಿಯಾ ನೀನು? ಪರವಾಗಿಲ್ಲ, ಒಳ್ಳೆ ತರ್ನಾರ್ತ್ಗೆ ಕುಣಿನಾರ್ದಲ್ಲಿ ನೆಲ ಡೊಂಕೊನಂಗ ಆಡ್ಬೇಡ ನೀನು, ತಂದಾಕು ಸುಮ್ಮನೆ ಕಟ್ಕೊ ಬಂದ್ಮೇಲೆ.
ಆಯಿತು ಡಾರ್ಲಿಂಗ್, ನಾಳೆಯಿಂದ ಕೆಲಸಕ್ಕೆ ಹೋಗ್ತೀನಿ ನಾನು, ನೀನು ತಲೆ ಕೆಡಿಸ್ಕೋಬೇಡ. ಮೊದಲು ನನ್ನ ಮಕ್ಕಳನ್ನ ಬರ್ತಾರೆ ಹೇಗೆ ಅನ್ನೋದು ಅದ್ರ ಬಗ್ಗೆ ಯೋಚನೆ ಮಾಡು ನೀನು. ಮತ್ತೆ ಕರ್ಕೊಬರೋಣ.
ಹೋದ್ಮೇಲೆ ಹೋಲಿ ಮುಂಡೆವು, ಆಳ್ ಬಿದ್ದು ಹೋಗ್ಲಿ, ಅವ್ರ ಸುದ್ದಿ ಬೇಡ ಇನ್ನು, ಆಯ್ತಾ? ನನಗೆ ಇರೋಳಗೆ ತಂದಾಕದ್ ಕಲಿ ನೀನು ಅಚ್ಚುಕಟ್ಟಾಗಿ. ಇನ್ನೇನು ನಿನಗೆ ಮೊದ್ಲಾರೆ ಹೆಚ್ಚಾಗಿ ತರಬೇಕಾಗಿತ್ತು, ಈಗೇನು ಅಚ್ಚುಕಟ್ಟಾಗಿ ಸಂಪಾದನೆ ಮಾಡ್ಕೊಂಡು ನೆಮ್ಮದಿಯಾಗಿರೋದು ಕಲಿಬೇಕು ನಾವು ಇಬ್ರುವೆ. ಅಲ್ಲೇ ಒಳ್ಳೆ ಇದೊಳೆ ಸರಿಯಲ್ಲ, ಅವತ್ತಿಂದ ಅಷ್ಟು ಚೆನ್ನಾಗಿ ತಂದಾಕ್ತಿದ್ದೀನಿ, ಎಣ್ಣೆಯಿಂದ ನಾಟಕ ಆಡ್ತಿದ್ಯಲ್ಲ, ಸಾಮಾನ್ ತಿರೋಗೋದಂದ್ರೆ ತಂದು ಕೊಡ್ದಾನೆ, ಅದಕ್ಕೆ ಹಂಗೆ ಆಡ್ತಿದ್ದೀನಿ ನೀನು?
ಅಯ್ಯೋ ಕೆಲಸ ಇಲ್ಲ ಡಾರ್ಲಿಂಗ್, ಕೆಲಸ ಇಲ್ಲ. ಎಷ್ಟು ಸಲ ಹೇಳಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ವ ನಿನಗೆ?
ಎಷ್ಟು ಸತಿನೂ ಹೇಳ್ಬೇಡ, ಸುಮ್ಮನಿರು ಬಾಯಿ ಮುಚ್ಕೊಂಡು. ಹದಿನಾರು ಸತಿನೂ ಹೇಳ್ಬೇಡ, ಒಂದು ಸತಿನೂ ಹೇಳ್ಬೇಡ, ಯಾವಾಗ ತಂದಾಕಕ್ಕಾಗದ ಹಾಕು ಹದಿನೇಳು, ಜಾಸ್ತಿ ಮಾತಾಡ್ಬೇಡ.
ಓಕೆ ಡಾರ್ಲಿಂಗ್, ಓಕೆ, ತಂದಾಕ್ತೀನಿ ನಾನು. ಆದರೆ ನನ್ನ ಮಕ್ಕಳು ನೆನ್ಸ್ಕೊಂಡ್ರೆ ನಿಜವಾಗ್ಲೂ ತುಂಬ ಪೇನ್ ಆಗ್ತಾ ಇದೆ. ನನ್ನ ಮಕ್ಕಳು ಹೋಗಿರೋದಂತೂ ನನಗೆ ಸಹಿಸೋಕ್ಕೆ ಅಸಾಧ್ಯ ಆಗ್ತಾ ಇದೆ ನನಗೆ.
ಅಯ್ಯೋ ಸರಿ ಕಣಾಕು, ಅಲ್ಲ ನಾನೇ ತಲೆಗೆಡ್ಸ್ಕೊತಾರ, ನೀನೇ ಹಿಂಗೆ ತಲೆಗೆಡ್ಸ್ಕೊತಿದ್ದೀನಿ ನೀನು? ಏನು ಹೇಳ್ತಾರದ ಅರ್ಥ ಆಯ್ತಲ್ವಾ ಹೆಂಗೆ ನಿನ್ಗೆ? ಅಲ್ಲ ನಾನೇ ಯಾವ್ದಕ್ಕೂ ತಲೆಗೆಡ್ಸ್ಕೊತಿಲ್ಲ, ನೀನೇ ಹಿಂಗೆ ಇಷ್ಟೊಂದು ಈ ಪಾಟಿ ತಲೆಗೆಡ್ಸ್ಕೊತಿದಿ ಅಂತ ಅರ್ಥ ಆಯ್ತಿಲ್ಲ.
ಹಾಗಲ್ಲ ಡಾರ್ಲಿಂಗ್, ನಾನು ಸ್ವಂತ ಮಕ್ಕಳು ಅಂತ ಅನ್ಕೋಬಿಟ್ಟಿದೆ ಅಲ್ವಾ, ಅದರಿಂದ ತುಂಬ ಪೇನ್ ಆಗ್ತಾ ಇದೆ ನನಗೆ ಮನಸ್ಸಿಗೆ. ನನ್ನ ಮಕ್ಕಳು ಹೋಗಿರೋದು ನಂಗೆ ತುಂಬ ಪೇನ್ ಆಗ್ತಾ ಇದೆ.
ಅಯ್ಯಯ್ಯಯ್ಯ, ನಾನೇ ತಲೆಗೆಡ್ಸ್ಕೊತಲ್ಲ, ಇವಂದೇನು ಕೇಳಿ ಬಂದಿರೋದು ಕಾಣೆತಾಗೆ. ಸುಮ್ಮನೆ ಬಾಯಿ ಮುಚ್ಕೊಂಬ, ನೋಡ್ದಾರೆ ಹಿಡ್ಕೊ ಒಡಗಿಡ್ಲೇನೋ ಅಂತ ಅನ್ಗಿನ್ಕೊಂಡರು. ಇದೊಳೆ ಸರಿ ಆಯ್ತು ಕಣ, ಇಂದೊಳೆ ಸುಮ್ಮನೆ ಇಲ್ದೋದೇನೋ ಕಿತಾಪತಿ ತೆಗಿಬೇಡ ಬಾಬಾ.
ನೋಡ್ರಪ್ಪ ನೋಡಿ, ನನ್ನ ಮಕ್ಕಳು ಹೊಂಟೋಗಿದ್ದಾರೆ. ನಾನು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಿದ್ದೆ, ಆದ್ರೂ ಹೊಂಟೋಗಿದ್ದಾರೆ. ನನ್ನ ಮಕ್ಕಳು ಹೊಂಟೋಗಿದ್ದಾರೆ, ಸಹಿಸ್ಲಿಕ್ಕೆ ಅಸಾಧ್ಯ ಆಗ್ತಾ ಇದೆ. ನಾನು ತುಂಬ ಇಷ್ಟಪಡ್ತಿದ್ದೆ ಮಕ್ಕಳನ್ನ.
ಮಕ್ಕಳು ಹೋಗ್ಬಿಟ್ರು, ತುಂಬ ಮನಸ್ಸಿಗೆ ಪೇನ್ ಆಗ್ತಾ ಇದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ನಿಜವಾಗ್ಲೂ ಏನು ಮಾಡಬೇಕು ಅಂತ ತಲೆನೇ ಓಡ್ತಾ ಇಲ್ಲ ನನಗೆ. ಮಕ್ಕಳು ಇಷ್ಟಪಟ್ಟರು ಅಂದ್ಬಿಟ್ಟು ಕ್ರೀಮ್ ಬಂದು ತಂದಿದೆ, ಅದು ವೇಸ್ಟ್ ಆಗುತ್ತೆ. ಇವಾಗ ಹೋಗಿ ತಿಂದ್ಬಿಟ್ಟು ನೀರು ಕುಡ್ಬಿಟ್ಟು ಮಲ್ಕೊಳ್ತೀವಿ. ಏನು ಮಾಡೋದು ಹೇಳಿ? ಊಟನೂ ಸೇರಲ್ಲ ನನಗೆ. ಮಕ್ಕಳನ್ನ ಅಷ್ಟು ಇಷ್ಟಪಡ್ತಿದ್ದೆ, ನಂತರ ಇಷ್ಟಪಡೋರು ಯಾರು ಸಿಗ್ತಾರೆ ಅವ್ರಿಗೆ? ಆದರೂ ನಮ್ಮ ಪ್ರೀತಿ ಅರ್ಥ ಮಾಡ್ಕೊಳ್ದಾನೆ ಹೊಂಟೋಗ್ಬಿಟ್ಟಿದ್ದಾವೆ ಮಕ್ಕಳು. ನನಗಂತೂ ತುಂಬ ಬೇಜಾರಾಗ್ತಾದೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಸರಿ ಕಣ್ರಪ್ಪ, ಏನು ಮಾಡಲಿ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆಯೇ ಮಕ್ಕಳಿಗೆ ನಾನು ಏನು ಮಾಡಲಿ, ಈಗ ನನ್ನ ಮಕ್ಕಳಿಗೆ ಮನೆಗೆ ಕರ್ಕೊಬರೋದು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಸರಿ, ಮತ್ತೆ ಹೊರಡ್ಲಾ? ನಮಸ್ಕಾರ.